ಮದುವೆಯಾಗಲು ನಿರಾಕರಿಸಿದಳು ಎಂಬ ಕಾರಣಕ್ಕೆ ಯುವತಿಯ ಮೇಲೆ ಆಸಿಡ್ ಎರಚಿದ ಅಮಾನವೀಯ ಘಟನೆ ಇಂದು ನಡೆದಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ಮಂಚನಬೆಲೆ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ಸೋದರ ಮಾವನಿಂದಲೇ ಆಸಿಡ್ ದಾಳಿಯಾಗಿರೋದು ಆತಂಕದ ವಿಚಾರವಾಗಿದೆ. ತನ್ನನ್ನು ಮದುವೆಯಾಗಲು ನಿರಾಕರಿಸಿದಳು ಎಂಬ ಕಾರಣಕ್ಕೆ ಸೋದರ ಮಾವನಿಂದಲೇ ಯುವತಿಯ ಮೇಲೆ ಆಸಿಡ್ ದಾಳಿ ನಡೆಸಿರುವ ಘಟನೆ ಇಂದು ಚಿಕ್ಕಬಳ್ಳಾಪುರ ತಾಲೂಕಿನ ಮಂಚನಬೆಲೆ ಗ್ರಾಮದಲ್ಲಿ ನಡೆದಿದೆ. ಯುವತಿಯ ಮೇಲೆ ಆಸಿಡ್ ದಾಳಿ ಮಾಡಿದ ಪಾಪಿ ನಂತರ ಯುವತಿಯ ಮನೆ ಮುಂದೆಯೇ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಯುವತಿಯ ಮೇಲೆ ಟಾಯ್ಲೆಟ್ ಕ್ಲೀನ್ ಮಾಡೋ ಆಸಿಡ್ ಎರಚಿರುವುದಾಗಿ ತಿಳಿದು ಬಂದಿದೆ. ಸೋದರ ಮಾವ ಆನಂದ್ ಕುಮಾರ್ ಎಂಬಾತನಿಂದ ಕೃತ್ಯ ಎಸಗಲಾಗಿದ್ದು, ಆಸಿಡ್ ಎರಚಿ ನಂತರ ಯುವತಿ ಮನೆ ಮುಂದೆಯೇ ಬೆಂಕಿ ಹಚ್ಚಿಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಿಹಳ್ಳಿ ನಿವಾಸಿ ಆನಂದ್ ಕುಮಾರ್ ಕೃತ್ಯ ಎಸಗಿರುವುದಾಗಿ ತಿಳಿದು ಬಂದಿದೆ. ಅದೃಷ್ಟವಶಾತ್ ಅನಾಹುತದಿಂದ ಯುವತಿ ಪಾರಾಗಿದ್ದು, ಆಸಿಡ್ ದಾಳಿಗೆ ಒಳಗಾದ ಯುವತಿ ವೈಶಾಲಿ ಎಂದು ತಿಳಿದು ಬಂದಿದೆ. ಘಟನೆಯಲ್ಲಿ ತೀವ್ರ ಸುಟ್ಟು ಗಾಯಗೊಂಡಿರುವ ಮಾವ ಆನಂದ್ ಕುಮಾರ್ಗೆ ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ನೀಡಲಾಗಿದೆ. ಅಲ್ಲದೆ ಆಸಿಡ್ ದಾಳಿಗೆ ಒಳಗಾದ ಯುವತಿಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ.
ವೈಶಾಲಿ.
ಹಾಂ, ವೈಶಾಲಿ ಅಂತ ಹೇಳಿಮ್ಮ.
ವೈಶಾಲಿ.
ಅವರು ಈಗ ಇದು ಮಾಡ್ಕೊಂಡ್ರು, ಬೆಂಕಿ ಹಚ್ಕೊಂಡ್ರು ಯಾರು?
ನಮ್ಮ ಮಾವ ಆನಂದ್.
ಹೆಸರೇನು? ಹಾಂ, ಏನು, ಯಾಕೆ, ಏನಾಯಿತು?
ನಮ್ಮ ಮದುವೆ ಇಷ್ಟ ಇಲ್ಲ ಅಂತೇಳಿರೋದಕ್ಕೆ ನಿನ್ನೆ ನಮ್ಮೂರಲ್ಲೇ ಇದ್ದರು, ಮಂಚನಬೆಲೆಯಲ್ಲಿ 3 ದಿನದಿಂದ.
ಹಾಂ ಹಾಂ
ನಿನ್ನೆ ನಮ್ಮ ಮಾವ ಒಂದೇನೋ ಹೇಳಿ ಕಳಿಸಿದ್ರು, ಮತ್ತೆ ನೋಡೋಣ ಕಂಪ್ಲೀಟ್ ಆದಮೇಲೆ, ಓದು ಕಂಪ್ಲೀಟ್ ಆದಮೇಲೆ ನೋಡೋಣ ಅಂತೇಳಿದರೆ ಇವತ್ತು ಬಂದು ಆ್ಯಸಿಡ್ ಹಚ್ಚಿರೋದು.
ಹಾಂ ಹ್ಞೂ ಯಾಕೆ ಆಸಿಡ್ ಹಚ್ಚಿದ್ದು?
ಮದುವೆ ಇಷ್ಟ ಇಲ್ಲ ಅಂತ ನಾನು ಹೇಳಿದ್ದೆ ನಮ್ಮ ಮಾವಗೆ, ಅದಕ್ಕೆ
ಯಾಕಂತ?
ಹಾಂ, ಎಷ್ಟು ದಿನದಿಂದ ನಿಮಗೆ ಮದುವೆ ಮಾಡ್ಕೊ ಅಂತ ಏನು ಹೇಳ್ತಾ ಇದ್ದ?
ಮದುವೆ ಮಾಡ್ಕೊ ಅಂತ ಹೇಳ್ತಾ ಇದ್ದಿದ್ದು. ಅವ್ರ ಅಜ್ಜಿ ಎಲ್ಲ ಫಸ್ಟಿಂದನೂ ಹೇಳ್ತಾಯಿದ್ರು.
ಹಾಂ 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 ನೀವೇನಾಗಬೇಕು ಅವ್ರಿಗೆ?
ಸೊಸೆ
ಸೊಸೆ ಆಗ್ಬೇಕಾ? ಸೊ ಅದಕ್ಕೇನು ಮಾಡ್ದೆ ಇವತ್ತು?
ಆಸಿಡ್ ಮಖದ ಮೇಲೆ ಮಲ್ಕೊಂಡಿದ್ರೆ ಬಿಡಿಸ್ಬಿಟ್ಟು ಹಚ್ಚಿಬಿಟ್ಟು.
ಏನು
ಹಾಂ, ಏನು ಆಸಿಡ್ ಹಾಕ್ದ ಅವನು?
ಏನು ಆಸಿಡ್ ಎಲ್ಲ?
ನನಗೆ ಗೊತ್ತಿಲ್ಲ ಸರ್,
ಹಾಂ ಹಾಂ ಅಲ್ಲ, ಅವ್ರೇನು ಮಾಡ್ಕೊಂಡ್ರು ಮತ್ತೆ?
ಅವ್ರೇನು ಮಾಡ್ಕೊಳ್ಳಿ?
ಅವ್ರು ಏನು ಮಾಡ್ಕೊಂಡ್ರೋ ಗೊತ್ತಿಲ್ಲ. ನಾನು ಅಷ್ಟೊತ್ತಿಗೆ ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ಬಿಟ್ರು.
ಹಾಂ, ಹಾಸ್ಪಿಟ್ಲ್ ಕರ್ಕೊಂಡ್ಬಿಟ್ರ. ಈಗ ಏನಾಗಿದೆ ನಿಮ್ಮ ಸಮಸ್ಯೆ?
ನನ್ನ ಮಖ ಉರಿ ಆಗ್ತಾಯಿದೆ.
ಉರಿ ಆಗ್ತಿದೆಯಾ?
ಎಷ್ಟು ದಿನ ಕರ್ಕೊಂಡು ಕೊಡ್ತಾರೆ?
ಎಷ್ಟು ದಿನದಿಂದ ಈ ರೀತಿ ಮಾಡ್ತಾ ಇದ್ದ? ಅಂದರೆ ಲವ್ ಮಾಡ್ತಾ ಇದ್ದ ಅವನು ನಿಮ್ಮನ್ನು?
ಇಲ್ಲಿ ಏನೋ ಗೊತ್ತಿಲ್ಲ.
ಹಾಂ
10 years.
ಹಾಂ ಹಾಂ ಅಲ್ಲ, ನಿಮ್ಗೆ ಎಷ್ಟು ವಯಸ್ಸು ಈಗ?
ನನಗೆ 18
18 ಕಂಪ್ಲೀಟ್ ಆಗಿದೆಯಾ?
ಬಿಟ್ಟು.
ಹಾಂ ಹಾಂ ಏನಂತ ಅದೇ ಪೊಲೀಸವ್ರಿಗೆ ಏನು ಕಂಪ್ಲೇಂಟ್ ಕೊಟ್ರಿ, ಏನಂತ ಕೊಟ್ರಿ?
ಮದುವೆ ಇಷ್ಟ ಇಲ್ಲ ಅಂತೇಳ್ಬಿಟ್ಟು ಮದುವೆ ಮಾಡ್ಕೊಳಕ್ಕೆ ಬಂದಿರೋದಕ್ಕೆ ಆಸಿಡ್ ಎತ್ತಿದ್ದಾನೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ನಿಮ್ಮ ಹೆಸರಮ್ಮ?
ವೈಶಾಲಿ.
ವೈಶಾಲಿ.
Towdanahalli Ramesh, CTV news, Chikkaballapura.